Hello friends, ಕರ್ನಾಟಕದಲ್ಲಿ ಟಾಪ್ ಒನ್ ಹೀರೋ ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss ದರ್ಶನ್ ಅಂತ. ಇವರಿಗಿರುವಷ್ಟು ಕ್ರೇಜ್ ಬೇರೆ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರ ಸಿನಿಮಾದ ಅಪ್ಡೇಟ್ಸ್ಗಳಿಗಾಗಿ ಅಭಿಮಾನಿಗಳು ಪ್ರತಿದಿನ ಕಾದು ಕೂತಿರ್ತಾರೆ ಹಾಗೂ ಇವರ ಒಂದು ಅಪ್ಡೇಟ್ ಬಂದರೂ ಕೂಡ ಅದು ಪ್ರತಿದಿನ ಟ್ರೆಂಡಿಂಗಲ್ಲಿರುತ್ತೆ. ಸದ್ಯಕ್ಕೆ ದರ್ಶನ್ ಅವರು ತಮ್ಮ ಡೆವಿಲ್ ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ ಹಾಗೂ ಎಲ್ಲ ಅಭಿಮಾನಿಗಳು ಈ ಚಿತ್ರವನ್ನು ಸೂಪರ್ ಹಿಟ್ ಮಾಡುತ್ತೇವೆ ಅಂತ ಈಗಾಗಲೇ ಹೇಳಿಕೊಂಡಿದ್ದಾರೆ. D Boss ಅವರ ಡೆವಿಲ್ ಚಿತ್ರದ ಲುಕ್ಸನ್ನು ಕಂಡು ಎಲ್ಲ ಅಭಿಮಾನಿಗಳು ಸಂಪೂರ್ಣ ಫಿದಾ ಆಗಿದ್ದಾರೆ ಹಾಗೂ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಬಹುದು ಅಂತ ಕೂಡ ಇನ್ನು ಕೆಲವರು ಮಾತನಾಡಿಕೊಳ್ಳುತ್ತಿದ್ದಾರೆ. ಇದೇ ವೇಳೆಯಲ್ಲಿ ಇನ್ನೊಂದು ಫೋಟೋ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಹೌದು, D Boss ಅವರು ರಾಜಾಹುಲಿ ಟೂ ಚಿತ್ರದಲ್ಲಿ ಏನಾದರೂ ನಟಿಸುತ್ತಿದ್ದಾರಾ ಅಂತ ಈಗ ಪ್ರಶ್ನೆಗಳು ಮೂಡಿ ಬರ್ತಾ ಇವೆ. ಯೋಗರಾಜ್ ಭಟ್ ನಿರ್ದೇಶನದಲ್ಲಿ ರಾಜಾಹುಲಿ ಟೂ ಚಿತ್ರ ಬರಬಹುದು ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದರಲ್ಲಿ D Boss ಅವರು ನಟನೆ ಮಾಡುತ್ತಿದ್ದಾರೆ ಅಂತ ಕೂಡ ಕೆಲವರು ಹೇಳುತ್ತಿದ್ದಾರೆ. ಹೀಗೇನಾದರೂ ಆದರೆ ಇದೊಂದು ಸೂಪರ್ ಹಿಟ್ ಸಿನಿಮಾ ಆಗೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಯಾಕಂದರೆ ಯಶ್ ಅವರಿಗಿಂತ D Boss ಅವರಿಗೆ ಮಂಡ್ಯದಲ್ಲಿ ತುಂಬಾ ಕ್ರೇಜ್ ಇದೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? D Boss ಅವರು ರಾಜಾಹುಲಿ ಟೂ ಸಿನಿಮಾವನ್ನು ಮಾಡಬೇಕಾ ಅಥವಾ ಬೇಡವಾ? ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.